ಇವ ಆಶೀರ್ವಾದ ಮಾಡಿದ್ನ ಇಲ್ಲ?
ಮಾಡ್ರಿ ಆಶೀರ್ವಾದ.
ಮಾಡು.
ಸ್ವಾಮಿಗಳು.
ಮಾಡು ಆಶೀರ್ವಾದ.
ಏನಂತ ಮಾಡಿದೆ? ನಾಲ್ಕು ಮಕ್ಕಳು.
ಏನಾರು ಮಾಡಿ ನೋಡಿ, ನನಗೆ ಆರಾಮಿಲ್ಲ ಸ್ವಲ್ಪ.
ಎಲ್ಲ ಈಗ ಬ್ಯಾಡಪ್ಪ ಬ್ಯಾಡಪ್ಪ ಅಂದ್ರು ಹಳೆಯ ಸಾಂಗು ಅಡ್ವರ್ಟೈಸ್ ಮಾಡ್ಕೊಂಡ.
ಏಯ್ ಬಾ, ಮಾತಾಡ್ಬೇಡ, ನನಗೆ ಆರಾಮಿಲ್ಲ.
ನಂದೆಲ್ಲ ಕೆಡಿಸಿ ತಂದೊಂದ ಮಾಡ್ಕೊಂದಿವ.
ಅಲ್ಲೆಲ್ಲ ನಿನ್ನ ಮೊಮ್ಮಗ ಅಲ್ಲಿ.
ಹಾ? ಅಯ್ಯೋ.
ಏ, ಬೀಳ್ತದೆ ಮ್ಯಾಗಿನ ಮಾತ ಬಿಡು.
ಏ ಅವಿ ಬಿದ್ದಿತ್ತಲೇ ಯವ್ವ.
ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ ಸ್ನೇಹಿತರೆ. ಮಮ್ಮಿ ನೋಡ್ರಿ ಕುಳೂರಿಗೆ ಹೋಗಿದ್ರು, ಅಂದ್ರೆ ತಂಗಿಯರ ಗಂಡನ ಊರಿಗೆ ಹೋಗಿದ್ರು. ಸೊ ಅಲ್ಲಿಂದ ನಾಲ್ತಡಕ್ಕೆ ಕರ್ಕೊಂಬರತ್ತಿದ್ರ. ಕಾರ್ ತೊಗೊಂಡು ಹೋಗಿದ್ರು ಮಮ್ಮಿ ತಂಗಿ ಕರ್ಕೊಂಬರಕ. ಮತ್ತೇನೈತೆ ನೋಡ್ರಿ, ಬರತ್ನಾಗ ಅಕ್ಕರ ಊರಿಗೆ ಹೋಗಿ ಬಂದಾರ. ಆ ವಿಡಿಯೋ ಇದು. ಪಾಪುಗ 2 ತಿಂಗಳು ತುಂಬಿ 3ನೇ ತಿಂಗ್ಳಕ್ಕೆ ಬಿದ್ದಿತ್ರಿ. ಸೊ ಅವ್ರ ಊರಾಗ ಹಬ್ಬ ಇತ್ತು ನೋಡ್ರಿ, ಜಾತ್ರೆ ಇತ್ತು. ಸೊ ಹಾಗಾಗಿ ಇಬ್ಬರು ಮೊಮ್ಮಕ್ಕಳು ಮತ್ತು ಅಲ್ಲೇ ಅದಾರ, ಮೂರಾಗುನ ಐತಿ. ಅವ್ರನ್ನ ಬಿಟ್ಟು ಏನು ಜಾತ್ರೆ ಮಾಡೋದನ್ನ ಅವ್ರ ಅತ್ತಿ ಕರ್ಕೊಂಬ ಅನ್ನೋಣ ಹೋಗಿದ್ರು ನೋಡ್ರಿ.
ಮಾಡ್ತಾನೆ ಹುಡುಗ.
ಈಗ ಬರ್ರಿ ಈ ವಿಡಿಯೋ ನೋಡಮ್.
ಒಲ್ಲೆ ಅಂದ್ ನೋಡಿ, ನಾನು ಕೊಡಕ್ಕೆ ಹೋದೆ, ಎಲ್ಲ ಮಾಡಿದೆ. ಶ್ರೀ.
ಈ ಸಲ ತೋರ್ಸುತ್ತಡಿ, ಕೈ ಮಾಡ ಅವ್ರ ಹೇಳ್ತಾಳ.
ಹಳ್ಳಿ ವಾತಾವರಣ ನೋಡ್ರಿ. ಹೊಲ್ದಲ್ಲಿಂದ ಆಡು ಕರ ದನ ಮೇಯ್ಸ್ಕೊಂಡು ಮೇಯ್ಸ್ಕೊಂಡು ಈಗ ಮನೆಗೆ ಬರ್ತಾರ್ರಿ. ಭಾಳ ದೂರ ಇಲ್ಲ ನೋಡ್ರಿ, ಅಲ್ಲಿ ಟ್ಯಾಕ್ಟ್ರ್ಯಾಗ ಮೇವು ತುಂಬಿಟ್ಟಾರ್ರಿ. ಹಳ್ಳಿ ವಾತಾವರಣ ಅಂತೇಳಿ ಎದಕ್ಕೆ ನೋಡ್ರಿ ಬಂದೀನಿ ರೀ. ಒಂದಿಷ್ಟು ಅಲಸಂದೆಕಾಯಿ ಸಿಕ್ಕು, ಒಂದಿಷ್ಟು ಪುಂಡಿ ಪಲ್ಯ ಸಿಕ್ತು. ಸೂರ್ಯ ಈಗ ನೋಡ್ರಿ ಮುಣಗಾಕತ್ತಾನ, ಎಷ್ಟು ಚಂದ ಕಾಣಿಸ್ತಾನ. ಆಡು ಮನೆಗೆ ಹೊಂಟಾವ್ರಿ, ಅಲ್ಲಿ ಮೇವು ಐತಿ. ಹಿಂಗೆ ಬಾಗೋರು ನೀರು ಇಲ್ಲೇ ಕೆನಲ್ಗೆ ಬಂದವ್ರೆ, ನೀರು ತುಂಬಿ ಇಲ್ಲೇ ಗಾಡಿ ಬಿಟ್ಟಾರ ನೋಡ್ರಿ. ಈ ಚಂಜಿ ಅರಗಸ ಅಂತಲ್ಲಿ ರೋಡ್ನಾಗ ಒಬ್ರು ಅಕ್ಕೋರು ಆಡಿನ ಮುಂದೆ ಬರ್ತಾರೆ ನೋಡ್ರಿ. ಮುಂಜಾನೆ ಇದು ಎಂಡಿ ಕಸ ಅಂತಾರೆ, ಇಷ್ಟೊತ್ನ್ಯಾಗ ಅರ್ಗಸ ಅಂತಾರೆ. ಅದು ಕಸ ಚೆಲ್ಲಕ್ಕೆ ಬರ್ತಾರೆ ನೋಡ್ರಿ. ರೋಡಿಗೆ ತಿಪ್ಪಿ ಮಾಡ್ಯಾರ ಎಲ್ಲರೂ. ಈಗ ಅಲ್ಲಿ ನೋಡ್ರಿ ಒಂದು ಮಿಷನ್ ಹಚ್ಚೈತಿ, ಕುಸ್ಬಿ ರಾಶಿ ನಡ್ದೈತ್ರಿ. ಅಲ್ಲೊಂದು ಮಿಷನ್ ಹಚ್ಚಾರಲ್ರಿ, ಕುಸ್ಬಿ ರಾಶಿ ನಡ್ದೈತ್ರಿ. ರಗಡ್ಸಲೆ ನೋಡಿರಿ ಇಲ್ಲಿ ಸುಜಾತಾರ ಮನೆ ಮುಂದಿಂದು ನೋಡ್ರಿ. ಹೊತ್ತು ಮುಣಗು ಎಳ್ಯಾದಾಗ ಹಳ್ಳಿ ಊರು ವಾತಾವರಣ, ಗಿಡ ತಂಪು. ಸೀಟ್ಯಾಗ ನೋಡ್ರಿ ಅದು ಇದು ಆಗಿ ಜಡ್ಡತ್ತಿ ಹಂಗಾಯ್ತು ಹಿಂಗಾಯ್ತು, ಹವಾ ಚಲೋ ಇಲ್ಲ ಅಂತೆ ವಾಕಿಂಗ್ ಅಡ್ಡಾಡ್ತಿರ್ತಾರೆ ನೋಡ್ತಿರಲ್ರಿ. ಇಲ್ಲೇ ಸುಜಾತಾರ ಹೊಲ್ದಾಗ ಈ ಸದ್ಯ ಹಸಿ ಅಲಸಂದಿ ಕಾಯಿ ಐತ್ರಿ, ಶೇಂಗಾ ಐತ್ರಿ, ಪುಂಡಿ ಪಲ್ಯ ಐತ್ರಿ. ಇಂಥದ ಇಲ್ಲ ಅನ್ನಂಗಿಲ್ರಿ, ಇಂಥದ ಐತೆ ಅನ್ನಂಗಿಲ್ಲ ನೋಡ್ರಿ. ಎಲ್ಲದು ಭಾಳ ಚಂದ ರೀ. ಇದೆಲ್ಲ ನೋಡಿರಲ್ಲ ರಗಡ್ಸಲೆ ಹೂವಿನ ಗಿಡ, ತೆಂಗಿನ ಗಿಡ ಎಲ್ಲ ತೋರ್ಸಿವ್ರೆ. ಎಲ್ಲರಿಗೆ ಹಾಯ್ ನೋಡ್ರಿ.
ಹಾಂ ನೋಡ್ರಿ, ಎಲ್ಲರೂ ಹಳ್ಳಿ ಊರು ವಾತಾವರಣದ್ದು ಎಲ್ಲರೂ ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ. ನಿಮ್ಗೆ ಖುಷಿ ಬಂದ್ರೆ ಕೆಲವು ಮಂದಿಗೆ, ನಮ್ಮ ಹಳ್ಳಿ ಕಡೆಯಲ್ಲಿ ಮಂದಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಇವೆಲ್ಲ ಫುಲ್ ಕುಷ್ಬಿ ಹಾಕಿದ್ರು, ಅದು ಕುಷ್ಬಿ ಮಿಷನ್ಗೆ ಹಾಕಕತ್ತಾರ ನೋಡ್ರಿ. ಅದು ಹೋಗಾಕ ದೂರ ಆಗತ್ತೆ ರೀ. ಈಗ ಒಂದು ಕಾರ್ ತೊಗೊಂಬಂದೀವಿ, ಡ್ರೈವರ್ ಅವಸರ ಮಾಡಕತ್ತಾನ ರೀ. ಮನ್ಯಾಗ ಹೆಂಡ್ರು ಮಕ್ಕಳು ಕಿರಿಕಿರಿ ಮಾಡ್ತಾವ ಅಂತೇಳಿ ಹೊಂಟೀವ್ರಿ ಈಗ. ಅದ್ರ ಸಂಬಂಧ ನೋಡ್ರಿ, ಇದೆಲ್ಲ ಹೇಳ್ಬೇಕಾಗಿತ್ತು, ಹೇಳೀವಿ. ಎಲ್ಲರೂ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀನು ತೊಗೋಬೇಕಾದ್ರೆ ನನಗೇನು ಭಾಳ ತಿಲ್ಲ ನೋಡಿ
ಏ
ನೋಡಿದ್ರಲ್ರಿ. ಇಲ್ಲೊಬ್ರು ನಮ್ಗೆ ಕಾವಲ್ಗಾರು ಬೆನ್ನಿಂದ ಸುತ್ತಾರತ್ತಾರ ನೋಡ್ರಿ. ನಮ್ಮ ಮುತ್ತನ್ ನೋಡಿದ್ರಿಲ್ರಿ ಎಲ್ಲರೂ? ಮಗ್ಲೆಲ್ಲ ಮುತ್ತನ್ ಕೇಳ್ತೀರಾ, ಇದೇ ಸಲ ತೋರ್ಸೀನಿ. ಇನ್ನೊಂದ್ಸಲ ನೀವು ಯಾರು ಮುತ್ತೆ ಅಂದ್ರೆ ಕರ್ಕೊಂಬಂದು ನಿಮ್ಮ ಊರಾಗ ಬಿಟ್ಟು ಬಿಡ್ತೀನಿ ನೋಡ್ರಿ ನಾನು. ಮುತ್ತನ್ ನೋಡಿದ್ರಿಲ್ಲ? ಸುಜಾತರದ ಎಮ್ಮೆ ನೋಡ್ರಿ, ಅಲ್ಲೊಂದು ಎಮ್ಮೆ ಐತಿ. ಆಯ್ ಮಾಡ್ರಿ ಗೌಡ್ರ.
ಹೈ ಹೋಗ ಅಂದ್ರೆ ಹಾಯ್ ನೋಡು.
ಇಲ್ಲ ಅದ ನೋಡ್ರಿ, ಜಗ್ ಮಂದಿ ಕೇಳ್ತಿರಲ್ರಿ ಮುತ್ತೆ ಮುತ್ತೆ ಅಂತೇಳಿ. ಸವಿತಾನ್ ಲಾಗ್ನ ನೋಡಿರಿ, ಸವಿತಾನ್ ಬಿಟ್ರು ಕೆಲವು ಮಂದಿ ಸರಂದನು ನೋಡ್ತೀರಿ. ನಮ್ಮ ಯಜಮಾನ್ರು ನೋಡ್ರಿ ಇವರು, ನೋಡಿದ್ರಿ ನಮ್ಮ ಯಜಮಾನ್ರು.
ಏಯ್ ನನಗೆ ಆರಾಮಿಲ್ಲ, ಹೋಗಿ ಸುಮ್ಮ ಕಡೆ.
ದವಾಖಾನಿಗೆ ಹೋಗ್ಬರ್ರಿ, ದವಾಖಾನಿಗೆ ಹೋಗ್ಬರ್ರಿ.
ನಾ ಎಲ್ಲ ಹೊಡ್ದು.
ಅಲ್ಲ ಮತ್ತೆಲ್ಲಿ ಹೋಕ್ಕಿರಿ, ನಾ ತೋರಿಸ್ತೀನಿ ಬರ್ರಿ.
ಏಯ್ ಹೋಗ, ನಾ ಎಲ್ಲ ತೋರ್ಸತ್ತಿ.
ಒಟ್ಟ ಮಗಳ ಮನೆ ಬಿಟ್ಟು ಬರಂಗಿಲ್ಲ ಅಂತಾನ್ರಿ ಹಳೆಯ, ನಾನು ಮಗಳು ಬಿಟ್ಟು ಬರಂಗಿಲ್ಲ ಅಂತಾರೆ ನೋಡ್ರಿ ಮುತ್ಯ. ಹಿಂಗಾರಿ ಸುಮ್ಮ ಒಂದು ಎರಡು ಕರ ಅದಾವ ರೀ, ಎಮ್ಮೆ ಕರ ಇಟ್ಟು ಕೈಕೊಂಬರೋದು, ಮನೆ ಮುಂದೆ ಕಾವಲಿದ್ದಂಗೆ ಇರ್ತೀನಿ.
ಇದು ಯಾರು ಹಿಂಡ್ತಾರೆ ಹಿಂಡು? ಯಾರು ಹಿಂಡ್ಬೇಕು ಇದು?
ಹ್ಞೂ ಹೌದ್ರಿ, ಮನೆ ಮುಂದೆ ಕಾವಲಿದ್ದಂಗೆ ಆಗತ್ತಾ, ಮಗಳ ಮನೆ ಬಿಟ್ಟು ಬರಂಗಿಲ್ಲ.
ಬರೀ ಹಿಂಡಿ ಹೌದಲ್ಲ ಅದು.
ಹೊರ್ಬಿಸ್ ಮನೆ ನಾನು ಎಮ್ಮಿ ಪಮ್ಮಿ ಮನೆ ಮುಂದೆ ನೋಡ್ಕೊತ, ಇಟ್ಟು ಹೂವಿನ ಗಿಡ ತೆಂಗಿನ ಗಿಡ ಅದಾವ್ರೆ ನೋಡ್ಕೊತ ಮನ್ಯಾಗ ಇರ್ತೀನಂತನ್ರಿ ಮುತ್ಯ. ಮಗಳು ಅಂದ್ರೆ ಪಂಚ ಪ್ರಾಣ ರೀ, ಮಕ್ಕಳಂದ್ರ.
ಈ ಗಿಡ ಯಾರು ಹಚ್ಚಾರ?
ಯಾರು ಹಚ್ಚಾರ ಹೇಳ್ರಿ ನೀವೇ? ಅಲ್ಲ ಯಾರು ಹಚ್ಚಾರಿ?
ಅವನು
ಮಲ್ಲಣ್ಣ ಹಚ್ಚಾನ ಏನ ಸಿದ್ದವ್ವ ಹಚ್ಚಾಳ? ನಮಗೂ ಗೊತ್ತಿಲ್ಲಪ್ಪ.
ಎಲ್ಲ ಗೊತ್ತಿದ್ರು ಈ ನಾಟಕ ಮಾಡ್ತೀಯ.
ಹಿಂಗ ಮಾಡಬ್ಯಾಡ ನೀನ, ನೀನು ಹಿಂಗ ಮಾಡಿದರ ನಾನ ನಾ ಹೆಂಗ ಬದಕಲಿ ಮುಂದ ಹಿಂಗ.
ಹಾಂ, ಏರೋ ಹರ್ಕೊ ಹೋಗಲ್ಲಿ, ಏರೋ ಹರ್ಕೊ ಹೋಗ್ಲಿ. ನಿಮ್ಮ ಅವನು ಹಣ್ಣದ ಹೋಗಿ ಹರ್ಕೊ ಹೋಗು.
ತಿನ್ ಹಣ್ಣು ನೋಡ್ರಿ, ಹಣ್ಣಿನ ಗಿಡ ಬೆಳೆಸ್ಯಾನಂತ್ರಿ ನಮ್ಮ ಮನೆಯವರು, ಹಣ್ಣು ಹರ್ಕೊ ಅಂತಾರೆ. ಎಷ್ಟಂದ್ರೆ ಅಷ್ಟು ನೋಡ್ರಿ, ಇದು ಬಂಧನ ಇರ್ತೈತಲ್ರಿ.
ಏನ್ ಬಂದ್ ಆಗದಿಲ್ರಿ, ಬಂದನ ಒಟ್ಟ.
ನೀ ಇಷ್ಟ ಇಡ್ಕಿ, ಏನು ಏನು ಮಾಡಬೇಡ. ಹ್ಞೂ ಅಲ್ಲ ಪೇರು ಹಣ್ಣು ಆಗ್ಯಾವ್ರ
ಆಗ್ಯಾವ, ಹರ್ಕೊ ಹೋಗು.
ಇವೆಲ್ಲ ಆಗ್ಯಾವ ಅಂತೇಳಿ ಬೆಳೆಸಿದ್ವಿ, ಒಂದು ಎರಡು ವಾರದ ಕೊಟ್ರೆ ತಿಂದು ಹೋಗಿದ್ನಿಲ್ಲ.
ಏಯ್ ನನಗೆ ಹೊಟ್ಟಿ ಅರಿಬಿಟ್ಕೊಂಡು ಹಿಂಡ್ದಂಗೆ ಮಾಡುತ್ತಾ?
ಈಗ ನೋಡ್ರಿ 3 ಹೋಗಿ 4 ಬಿದ್ದೈತ್ರಿ. ನಮ್ಮ ಮನೆಯವ್ರಿಗೆ ಅರ್ಬಿ ತೊಗೊಂಡು ಹೊಟ್ಟಿ ಹಿಂಡಿದಂಗೆ ಆಗುತ್ತಂತ್ರಿ. ಎಲ್ಲರೂ ನೋಡ್ತೀರಿ ಯಾವಾಗಲೂ ಅಜ್ಜಿದು ಅಜ್ಜಂದು ಇಷ್ಟೇ ತಮಾಷೆ ಅಂತೇಳಿ.
ನೀ ಹೇಳ್ದಲ್ಲ ಹೋಗಾಗ ಏನು ಮಿದ್ದು ಮನೆ ಮುಂದೆ, ಬರೋಗು ಏನು ಮೆದವ ಅಂತ ಹೇಳಿದಲ್ಲ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆಯ್ ಮಾಡಿಬಿಡ್ರಿ ಗೌಡ್ರ.
ಹಗ್ಗ ನಿಮ್ಮ ಏ ಬಿಡ
ಹಿಂಗೆ ಟಾಟಾ ಮಾಡ್ರಿ, ಟಾಟಾ. ಏ ಬಿಡ್ರಿ, ಹಂಗೆ ಮಾಡಬೇಡ್ರಿ.
ನಾವು
ಎಲ್ಲರ ಮ್ಯಾಗ ಇಷ್ಟು ಪ್ರೀತಿ ನೋಡ್ರಿ. ಆಯ್ ಮಾಡಿದ್ರೆ ಅವ್ರು ದೂರ ಅಕ್ಕಾರ ಅಂತಾರೆ ನಮ್ಗೆ.
ಖರೇ
ಅಯ್ಯ ಬಿಡ್ರಿ, ಹಂಗೆ ಮಾಡಬೇಡ್ರಿ, ಆಯ್ ಮಾಡ್ರಿ ಹಂಗೆ. ಹಾಂ ಟಾಟಾ ರೀ. ಇಷ್ಟು ಪ್ರೀತಿ, ಇಷ್ಟು ಚಲುವ ಚಂದಿಗೆ ರಾಯ ನೋಡ್ರಿ ಇವರು.
ಹಗ್ಗ ನಿಮ್ಮ
ಆಯ್ ರೀ.
ಕಟ್ ಮಾಡ್ಲಿ.
ನೋಡ್ರಿ ಇಲ್ಲಿ ಅಲಸಂದಿ ಕಾಳು, ಈಗ ಇದು ಪುಂಡಿ ಪಲ್ಯ.
ಈ ಗಿಡ ಇಷ್ಟು ಐತಿ, ಒಟ್ಟ ಏನೋ ಬಲ್ತೇ ಇಲ್ಲ.
ಮತ್ತೆ ಹೆಂಗ ಅಂತವಕ್ಕೆ ಹೆಂಗ್ ಮಾಡ್ಬೇಕು?
ಮಲ್ಲಣ್ಣನ ಕೇಳ್ಬೇಕು.
ರೀ ಚಪ್ಪಲಿ ಹಾಕೋಬೇಕಿಲ್ಲ?
ಇವರು ಊರಿಗೆ ಹೋಗಿದ್ರು ನೋಡ್ರಿ ಅಕ್ಕಾರು, ಈಗ ಬಂದಾರ.
ಹಾ.
ಈಗ ಇಲ್ಲಿ ಮಮ್ಮಿ ಶೇಂಗದ ಕಾಳು ಕಿತ್ತ್ಯಾರ ನೋಡ್ರಿ, ಶೇಂಗದ ಗಿಡ.
ಪಲ್ಯ ಹರ್ಕೊಳ್ಳ.
ಇವು ಅಲಸಂದಿ ಕಾಳು ಬುಡ್ಡಿ ನೋಡ್ರಿ. ಒಳ್ಳೆ ಮಳೆ ಹೇಳ್ತೀನಿ, ನಮ್ಮ ಅಕ್ಕನ ಚಾನಲ್ದಾಗ ಹೊಸ ವಿಡಿಯೋ ಬರತೈತಿ, ಸಪೋರ್ಟ್ ಮಾಡ್ರಿ ಇದಕ್ಕೆ. ಹಳ್ಳ್ಯಾಗಿದ್ರ ಹೊಲ್ದ ಇದ್ರೇನು ಇರ್ಲಿಕ್ಕೇನು ಸ್ವಲ್ಪ ಹೊಲ್ದನ್ ಮಾಲಾರ ಅಲ್ಲಿ ಹೊಲ್ದನ್ ಸವಿ ರುಚಿ ಬೆಳಿ ಎಲ್ಲ ತಿನ್ಬೋದು.
ಓ.
ಸಿಟ್ಯಾಗಿದ್ರ ನೋಡ್ರಿ ಹೊಲ ಸ್ವಂತ ಹೊಲ ಅದಾವಂದ್ರು ಸಿಟ್ಯಾಗಿದ್ರ ಹೊಲ ಏಸಿದ್ರು ಏನು ತಿನ್ನಕ್ಕಾಗಲ್ಲ ನೋಡ್ರಿ. ಈಗ ಇಲ್ಲಿ ಬರ್ರಿ, ಇಲ್ಲಿ ಟಮಾಟಿ ನೋಡ್ರಿ, ಇಲ್ಲೇ ಹಣ್ಣಾಗ್ಯಾವು, ಇಲ್ಲೇ ಕಾಯಿನೂ ಅದಾವು ನೋಡ್ರಿ. ಇಲ್ಲಿ ಒಂದ ಗಿಡ ಅದಂದ್ರು ಎಷ್ಟು ಆಗ್ಯಾವ ನೋಡ್ರಿ. ಇಲ್ಲಿ ಎರಡು ಹಣ್ಣಾಗ್ಯಾವು, ಅಲ್ಲಿ ಅಲ್ಲಿ ಎರಡು ದ್ವಾರಿಗಾಯಿ ಆಗ್ಯಾವು.
ಯಾಕಂದ್ರೆ ನಾವ ಹೈರಾಣ ಆದ್ರೆ
ಈಗ ಇಲ್ಲೊಂದು ಮೂರು ಕಗ್ಗಾಯಿ ಅಂತಾರಲ್ರಿ, ಹಂಗಾಗ್ಯಾವ ನೋಡ್ರಿ.
ಯಾಕಂದೆ ಅದಕ್ಕಂದ್ರೆ
ಈಗ ಇಲ್ಲಿ ಅಲಸಂದಿ ಕಾಳು ಬುಡ್ಡಿ ಒಳ್ಳೆವು
ಏನಿದ್ದಿಲ್ಲ.
ಒಮ್ಮೊಮ್ಮೆ ಇಲ್ಲ, ರಾತ್ರಿ ಚಲೋ ಆಗೈತಿ ನೋಡಿ.
ಏನಾಗಕತ್ತೈತಿ ಏನಾಗಕತ್ತೈತಿ?
ಒಂಥರ ಹೊಟ್ಟೆ ಜಳ ಜಳ ಆದಂಗ ಆಗೋದು. ಮಾಡಿನೇವ ಮತ್ತ ಹರ್ಕೊಂದಲ್ಲೇ ಹಿಂಗೆ ಚಂದ ಚಂದ ಸಿಗ್ತೈತಿ ಹೊಳ್ಳಿ.
ಎಷ್ಟು ಚಂದ ಸಿಗ್ತೈತೆ ನೋಡಿ ಒಳ್ಳೆಕ್ಕ, ನೀರನ್ನು ಬಿಟ್ಟೈತಲ್ಲ ಒಂದಿಟ್ಟು. ಅಲ್ಲಿ ನೋಡ್ರಿ, ಅಲ್ಲಿ ದೂರ ರಾಶಿ ಮಾಡಾಕತ್ತಾರ
ನನ್ಗೆ ಹೋಗೋದು ಏನೂ ಇದ್ದಿದ್ದೇ ಇಲ್ಲ, ನಾವು ರೊಟ್ಟಿ ಮಾಡ್ಕೊಂಡು ಮುಕ್ಕೊಂಡಿದ್ದೆ ಕಡೆ.
ನೋಡ್ರಿ, ರಾಶಿ ಮಾಡತ್ತಾರ, ರಾಶಿ ನಡ್ದದ.
ಮತ್ತು ಮಲ್ಲೋರ್ ಬಂದ್ರೆ ಇದು ಬೋರ್ ಕಿತ್ತಿ ಮೋಟ್ರ್ ಕಿತ್ತಿ ಹೊರಗೆ ಬಿಟ್ವಿ.
ನಮ್ಮ ಶ್ರೀ ಓಡಾಡಕತ್ತ ನೋಡ್ರಿ. ಅವಾಗಿಂತ ಒಟ್ಟ ಬೀಳುದು ಎಳುದು ಕಚ್ಚಿ ಪಿಚ್ಚಿ ಅಡ್ಡಾಡೋದು
ಶೇಂಗಾ ಗಿಡ ಕಿತ್ತು ಹೋಗ್ಬೇಕು ಮತ್ತೆ.
ಇಂಥದ ಇರ್ಬೇಕು ನೋಡ್ರಿ ಇವಾಗ.
ಅಲ್ಲಿ ಹೋಗಿ ಮುಕ್ಕೊಂಡಿದ್ನಿ.
ಏ ಗೌಡ, ಏ ಕಸ್ಬಿ ಗೌಡ,
ಎಲ್ಲದಾನ
ಫೋನ್ಯಾಗ ಮಾತಾಡತ್ತಾನ ಅಣ್ಣ.
ನಮ್ಮ ಅಕ್ಕರ ಮನಿ ಚಂದ ಇವಾವ ಮಾದೇವತಿ ಮಗ.
ಮಾದೇವಿ ಮಗ
ನಮ್ಮ ಅಕ್ಕರ ಮನಿ ಸುತ್ತಮುತ್ತ ವಾತಾವರಣ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ. ನಮ್ಗೆ ಇಲ್ಲೇ ಎಲ್ಲಾರ ಒಂದು ಕೋಲಿ ಕಟ್ಟಿ ಸೀರೆ ಅಂದ್ರೆ ಇದ್ದು ಬಿಡ್ತೀವಿ ನೋಡ್ ನಾವು, ಜೀವ ತಣ್ಣಗಿರುತ್ತೆ.
ಹ್ಞೂ.
ಒಂದ್ ಇಷ್ಟೂನು ಎಳೆದಿಲ್ಲ, ಕಾಯಿನೂ ಚಂದದ.
ಅದೇ. ಹ್ಞೂ.
ಈಗ ಹಿಂಗ್ ಮಾರಿ
ಇಲ್ಲ ಇಲ್ಲ, ಏ ಎತ್ತಿಡ್ರಿ.
ವಜ್ಜದವ ಮತ್ತ ತಂಗ್ಯಾರ ಬರ್ತಾರ ತಡಿ
ಬಾ.
ಏ ಭಾಗ್ಯ,
ಒಬ್ರು, ತಡಿ ಸಂಗು ತಡಿ, ಒಂದ್ ತಗೋ ಬಾಗ್ಗು, ಹಿಡ್ಕೋ ಬಾಗ್ಗು.
ಅಲ್ಲಿ ಒಂದು ಹುಲಿ ಅನ್ನಿಲ್ಲ, ಇದೊಂದು ಹುಲಿ ಮೇಯ್ಸಿ.
ನೋಡ್ರಿ ಬಾಗು.
ಮತ್ ನಮ್ಮ ಮನ್ಯಾಗ ಇಲ್ಲಿ ಯಾರನ್ನ ಕರಿಬೇಕು? ನಾವೇ ಇವ್ರ ತೊಳಗಾಯಿ ಕೊಟ್ಟು ಮ್ಯಾಕ್ ಹೋಗಿದ್ದು, ತಳಕ್ ಹೋಗಿದ್ ನಾವು.
ಅಕ್ಕ ನೋಡ್ರಿ ಸದ್ಯಕ್ಕೆ ಜೋಳ ಹಾಕಕತ್ತಿದ್ದಾಳ ಮಮ್ಮಿಗೆ. 1 ಕ್ವಿಂಟಲ್ ಜೋಳ ಒಯ್ದ್ರು ಮಮ್ಮಿ. ಹೆಂಗೂ ಕಾರು ಇತ್ತು ನೋಡ್ರಿ, ಹಂಗಂತೇಳಿ ಕಾರಿನ ಕೂಡ ಬಂದ್ಬಿಡ್ತಾವೆ ಡೈರೆಕ್ಟ್ ಮನೆಗೇನೆ ಅಂತೇಳಿ ಕೆಸಿ ಬಸ್ಸಿಗೆ ಅದು ಒಯ್ಯೋದು ಮಾಡೋದು ಭಾಳ ಹೈರಾಣಾಕಿತ್ತು. ನಮ್ಮ ತಾಯಿಯವರ ಅಣ್ಣ ನೋಡ್ರಿ, ನಮ್ಮ ಸೋದ್ರ ಮಾವ ಇರೋತನ ಅವರೆಲ್ಲ ಹೊಲಗಳಿದ್ದು ನೋಡ್ರಿ. ನಮ್ಮ ತಾಯಿಯವ್ರ ತವ್ರ ಮನೆ ಹೊಲಗಳು ಭಾಳ ಇದ್ದಾವೆ ಅವಾಗೆಲ್ಲ. ಸೊ ಅವ್ರು ಪ್ರತಿ ವರ್ಷವೂ ಕೂಡ 4 ಮಂದಿ ಹೆಣ್ಮಕ್ಳು ಅದಾವ, ನಮ್ಮ ಅಪ್ಪರು ಸ್ವಲ್ಪ ಜವಾಬ್ದಾರಿ ಕಡಿಮೆ ಅಂತೇಳಿ ಅವರು ಜೋಳ ಕಳಿಸ್ತಿದ್ದರು ಫ್ರೆಂಡ್ಸ, ಚಿಂತಿದ್ದಿದ್ದಿಲ್ಲ. ನಮ್ಮ ಮಾವರು ತೀರ್ಕೊಂಡ್ಮ್ಯಾಗ ಹೊಲಲಿಂತ ನಮ್ಗೆ ಜೋಳ ಗೀಳ ಏನು ಬರಲಿಲ್ಲ. ಸ್ವಲ್ಪ ವರ್ಷ ಕಷ್ಟ ಆಯಿತು ಎಲ್ಲ ಕೊಂಡ್ಕೊಂಡು ತಿನ್ನೋದಂತೇಳಿ. ನಮ್ಮ ಅಕ್ಕನ ಮದುವೆ ಆದಾಗಿಂದನೂ ಕೂಡ ನಮ್ಮ ಮಾಮನೂ ಕೂಡ ಅಷ್ಟೇ ರೀ, ಸೋದ್ರ ಮಾವನ್ಕಿನ್ನ ಹೆಚ್ಚದಾರ ಅಂತ ಹೇಳ್ಬೋದು. ಅವ್ರು ಏನೈತಿ ಯಾವ ವರ್ಷ ಜೋಳ ಹಾಕಿಲ್ಲ ನೋಡ್ರಿ, ಆ ವರ್ಷ ಅಷ್ಟೇ ಅವ್ರು ಕಟ್ತಿದ್ದಿಲ್ಲ.
ಮತ್ತು ಪ್ರತಿ ವರ್ಷ ಜೋಳ ಹಾಕಿದ ವರ್ಷ ಅಂಕರು ಕೂಡ ರಾಶಿಯಾಗನ ನಮ್ಗೆ ತಿನ್ನಕ್ಕೆ ಜೋಳ ಕೊಟ್ಟು ಕಳಿಸ್ಬಿಡ್ತಿದ್ರು. ಸೊ ಅವ್ವ ಇದ್ರ ಜೋಳ ಕಂಡಾಪಟ್ಟಿ ತುಟ್ಟಿದಾವ ಅಂತೇಳಿ 1 ಕ್ವಿಂಟಲ್ ಏನು ತೊಗೊಂಡ್ರು ನೋಡ್ರಿ. ಮತ್ತು ಮಾಮ ಇದ್ರೆ ಮತ್ತು 50 ಕಿಲೋ ಕೊಟ್ಟಂಗೆ ಆಯ್ತು, ಇನ್ನೊಂದು 50 ಕಿಲೋದು ನಾ ರೊಕ್ಕ ಕೊಡ್ತೀನಿ ಅವ್ವ, ಕಷ್ಟ ಮಾಡಿ ಬೆಳೆದಿರ್ತೀರಿ ನೀವು ಬ್ಯಾಡ ಅಂತೇಳಿ ಮತ್ತು ಮಮ್ಮಿ 50 ಕಿಲೋದು ದುಡ್ಡು ಕೊಡ್ತೀನಿ ಅಂತ ಅಂದ್ರತ್ತ. ಈ ಥರನೂ ಕೂಡ ಮಮ್ಮಿ ವಿಚಾರ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ಬಟ್ ನಮ್ಮ ಮಾಮರ ಬಗ್ಗೆ ಭಾಳ ಹೇಳ್ಕೊಬೇಕು, ಒಳ್ಳೆಯವ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗಂತ್ರೂ ಅವ್ರು ಒಂಥರ ಸಾದ್ರ ಮಾವನ್ಕಿನೇ ಹೆಚ್ಚು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ. ಯಾವಾಗಾರ ನಮ್ಗೆ ಬೇಜಾರದು ಆಯಿತು ಮಾಡ್ತಂದ್ರೆ ನೀವು ತವ್ರ ಮನೆ ಇಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರವ್ವ, ಅಣ್ತಂಬ್ರಿಲ್ಲ ಅಂತೇಳಿ ನೆರ್ಬೆಂಚಿನೂ ನಿಮ್ಗೆ ಎರಡನೇ ತವ್ರ ಮನೆ ಅನ್ಕೋರಿ ಅಂತೇಳಿ ಮಾಮ ನಮಗೆ ಭಾಳ ಖುಷಿಯಿಂದ ಒಂದು ಸಾಂತ್ವನ ಹೇಳ್ತಾರೆ ರೀ. ಅದು ನಮಗೆ ಭಾಳ ಮನ್ಸಿಗೆ ಮುಟ್ಟಿತೈತೆ ಅಂತ ಹೇಳ್ತೀನಿ ನಾನು ನಿಜವಾಗ್ಲೂ ಕೂಡ. ಸೊ ಎಗ್ಗಿಲ್ಲಾರ್ದೆ ಇರ್ತಾರೆ ಮಾಮ. ಅಕ್ಕನೂ ಕೂಡ ಅಷ್ಟೇ ನೋಡ್ರಿ. ಅಕ್ಕ ಭಾಳ ಸಣ್ಣಕಿ ಮಾಮನ್ಕಿನ ಅಂದ್ರೂ ಒಳಕ್ಕೊಂದು ಎಲ್ಲನೂ ಹೊಂಟಿದಾಳೆ ನೋಡ್ರಿ. ಎಲ್ಲ ಬಾಳೆ ಆಯಿತು
ಆತದ ಅಷ್ಟ. ಜೋಳ ಇಳಿಸಿ ಕಸ ಕಡ್ಡಿ ಬಳದು ಉಣ್ಣಕ್ ಮಾಡಿದ್ರಿ ಇವತ್ತು ಸಾಕು. ಹುಂಚಿ ಗಿಡ ಬಡ್ದಾರ ನೋಡ್ರಿ, ಅಲ್ಲೇ ಹುಂಚಿ ಗಿಡದ ಬಿಡು ಕುಂಚಿಕಾಯಿ ಹಾರಿಸ್ತಾರ. ಈಗ ಹಳ್ಳಿ ಊರಾಗ ಹಿಂಗ್ ಸಾಲ್ ಸಾಲ್ಕ ಮನಿ ಹೊಲ ಎಷ್ಟು ಚಂದ ನೋಡ್ರಿ. ಸಾಲ್ಕ ತೆಂಗಿನ ಗಿಡ. ಇದು ನೆರವೆಂಚಿ ಎಚ್ಚರಪ್ಪ ದೇವ್ರ ಅಂತಾರ ನೋಡ್ರಿ. ನೆರವೆಂಚಿ ಎಚ್ಚರಪ್ಪ ದೇವ್ರನ್ ಗುಡಿ ನೋಡ್ರಿ. ಇದು ಗಿಡದಾಗ ಕಾಣೋದು ಭಾಳ ಸತ್ತುಳವ.
ಇವ್ರ ಯಾರು ಭಕ್ತರನ ಇವ್ರು?
ಹ್ಞೂ ರೀ, ಇವರೆಲ್ಲ ಭಕ್ತರು. ಹಾಯ್ ಅವಿ, ಹಾಯ್ ಅವಿ. ಅಯ್ಯಯ್ಯೋ, ನೀವು ಕಾಣ್ಲಿಲ್ಲವ ಯವ್ವ. ಹ್ಞೂ ಹ್ಞೂ ಏಯ್ ನಗಬಾರ್ದಂಗ. ನಾ ಏನೋ ಯಾರೋ ನಮ್ಮ ರಿಲೇಷನ್ ಅಂತ ಮಾಡಿದ್ರ ಅವರು.
ನೋಡ್ರಿ. ಮತ್ತಿದು ನೆಕ್ಸ್ಟ್ ಡೇ ಲಾಗ ಫ್ರೆಂಡ್ಸ್. ಅವ್ವ ಊರಿಂದ ವಿಡಿಯೋಗಳು ಕಳಿಸಿದ್ರಿ ಅಂತೇಳಿ ಮತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತಿದ್ದೀನಿ. ಅಲ್ಲಿ ನಿಮ್ಗೆ ಟ್ಯಾಂಕರ್ ಕಾಣ್ತಿರ್ಬೋದು ನೋಡ್ರಿ, ನಮ್ಮ ಮನೆ ಎದುರಿಗೇನೆ ಐತಂತ ಹೇಳ್ಬೋದು. ಸೊ ಹೊಸ ಮನೆ ಕಾಣಕತ್ತೈತ್ಲ, ಆ ಮನೆ ಅಪೋಸಿಟನೇ ನಮ್ಮ ಮನೆ. ನಾನೆಲ್ಲ ಕಂಟಿನ್ಯೂ ಆಗಿ ಲಾಗ ನೋಡ್ತಿರೋರಿಗೆ ಗೊತ್ತಿರ್ಬೋದು. ಈಗ ಕೆಲವರು ಹೊಸಬ್ರು ಬಂದಿದ್ರಿ ಹಂಗಂತೇಳಿ ಹೇಳಾಕತ್ತೀನಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮಮ್ಮಿ ಅಂತೂ ಬಿಂದಾಸ್ ನೋಡ್ರಿ, ಎಲ್ಲೋದ್ರು ಕೂಡ ಹ್ಯಾಪಿಯಾಗಿರ್ತಾರೆ. ಅವ್ರ ಜೊತೆಗೆ ಯಾರೇ ಇದ್ರೂ ಕೂಡ ಏನೇ ಟೆನ್ಷನ್ ಇದ್ದರೂ ಕೂಡ ಮರಿತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೂ ಈ ಲಾಗ್ ನೋಡಿ ಒಂದು ಸ್ವಲ್ಪನಾದರೂ ಕೂಡ ಮೈಂಡ್ ರಿಲ್ಯಾಕ್ಸ್ ಆಗಿತ್ತಪ್ಪ ಅಂತಂದ್ರೆ ಅದು ಕ್ರೆಡಿಟ್ ಆ ಮಮ್ಮಿಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ. ಶ್ರೀ ಇದ್ನಪ್ಪ ಅಂದ್ರೆ ಓಣ್ಯಾಗ ನೋಡ್ರಿ ಹುಡುಗರು ಎಷ್ಟು ಕುಡಿದಾವೆ ಎಲ್ಲನೂ ಕೂಡ. ನಮ್ಮ ಮನೆ ಮುಂದ್ರಂಕರು ಯಾವಾಗಲೂ ಹುಡುಗರು ಇದ್ದೇ ಇರ್ತಾವ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಮೊದಲು ನಮ್ಮ ತಂಗಿ ಎಲ್ಲ ನೋಡ್ರಿ ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಸರು, ಇಡೀ ಎಲ್ಲ ನಮ್ಮ ಏರಿಯಾ ಎಲ್ಲ ಸುತ್ತಕೊಂಬರ್ತಿದ್ದಳ್ರಿ, ಅಷ್ಟು ಫ್ರೆಂಡ್ಸ್ ಸರುಗ. ಮತ್ತು ಎಲ್ಲರೂ ಆಕಿನ ವಾರ್ಗೇರು ಸಣ್ಣವರು ಎಲ್ಲರೂ ಆಕಿಂದೇ ಹೆಚ್ಚು ಮಾತು ಕೇಳೋರು.
ಏನಾದರೂ ಯಾರಾದರೂ ಅಂದ್ರೆ ನಿಮ್ಮ ಜೊತೆಗೆ ಆಡಕ್ಕೆ ಬರಲ್ಲ ಹೋಗಿ ಅಂದ್ಬಿಡಾಕಿ. ಅವ್ರಿದ್ರೆ ಇಲ್ಲ ನಮ್ಮ ಕೂಡ ಆಡ ಆಡ ಅಂತೇಳಿ ಎಲ್ಲರೂ ಆಕಿಂದೇ ಬಾಲ ಬಡಿತಿದ್ರು. ಆಕಿನ ಮುಂದೆ ಆಕಿನ ಮಗನೂ ಕೂಡ ಹಂಗೆ ನೋಡ್ರಿ ಫ್ರೆಂಡ್ಸ. ಒಟ್ಟು ಶ್ರೀ ಇದ್ನಪ್ಪ ಅಂದ್ರೆ ಎಲ್ಲರಿಗೂ ಅಷ್ಟು ಖುಷಿ. ಇಲ್ಲಿ ನೋಡ್ತಿರ್ಬೋದು ನೀವು, ಎಲ್ಲರಿಗಿನ್ನ ಸಣ್ಣವಂದ್ರೆ ಶ್ರೀನೇ ಅದನ. ಅವನಿಗೆ ಇಷ್ಟೆಲ್ಲ ಮಂದಿ ಬೇಕ್ರಿ, ಹುಡುಗರು ಬೇಕು, ಒಟ್ಟು ಹೊರಗೆ ಆಡ್ಬೇಕಂತ ನೋಡ್ರಿ. ಮಮ್ಮಿಗಂತೂ ಸಾಕು ಸಾಕಾಗಿ ಹೋಗ್ಬಿಡ್ತೈತಿ. ಇಷ್ಟು ಮೊಮ್ಮಕ್ಕಳಾದರೂ ಯಾರಿಗೂ ಇಷ್ಟು ಬೆನ್ನು ಹತ್ತಿದ್ದಿಲ್ಲ ಅವರು. ಇವಾಗ ಸ್ವಲ್ಪ ಆ್ಯಕ್ಟಿವ್ ಭಾಳ ಅದನ್ರಿ ಶ್ರೀ. ಅವ್ರವನು ಹಂಗೆ ಇದ್ಲು ನಮ್ಮ ತಂಗಿ ಸರು, ಮತ್ತು ಅವನ ಮುಂದೆ ಮಗನೂ ಹಂಗೆ ಅದ ನೋಡ್ರಿ. ನಮ್ಮ ಶ್ರೀಯಿಂದ ನಮ್ಮ ಸರುನ ಚೈಲ್ಡ್ಹುಡ್ ಮೆಮೊರಿ ನಮಗೆಲ್ಲರಿಗೂ ನೆನಪಾಗಕತ್ತಾವ. ಆಕೆಂತೂ ಅವಾಗೆಲ್ಲ ರೀ ತಿಪ್ಪಿ ಇರ್ತಿದ್ವು ಫ್ರೆಂಡ್ಸ್. ಇಲ್ಲೆಲ್ಲ ಮನೆಗಳು ಆಗ್ಯಾವ ನೋಡ್ರಿ, ಇಲ್ಲಿ ರೋಡ್ ಐತ್ಲ, ಇಲ್ಲೆಲ್ಲ ಮೊದಲು ತಿಪ್ಪಿ ಇರ್ತಿತ್ತು ರೀ. ಎಲ್ಲ ಸ್ವಲ್ಪ ಮನೆಗಳು ಕಡಿಮೆ ಇದ್ದವು ಅವಾಗ, ಅದೆಲ್ಲ ಓಪನ್ ಜಾಗ ಇತ್ತು. ಆ ಟೈಮ್ದೊಳಗೆಲ್ಲನೂ ಮತ್ತು ಇಲ್ಲೆಲ್ಲ ಅವಾಗ ಕಸ ಕಡ್ಡಿ ಆಡ ದನ ಕರ ಎಲ್ಲಾರ್ದು ಅದೆಲ್ಲನೂ ಇಲ್ಲೇ ಹಾಕ್ತಿದ್ರಲ್ಲ. ಸೊ ಹಾಗಾಗಿ ಅಲ್ಲೆಲ್ಲ ಅಡ್ಡಾಡಕ್ರಿ ಎಲ್ಲ ಚಿಪ್ಗಳು, ಆ ಬಾಟ್ಲಿ ಮ್ಯಾಗಿನ ಟೋಪನ್ಗಳು ಅವನ್ನೆಲ್ಲ ತೊಗೊಂಡು ಭಾಳ ಚಂದ ಒಂಥರ ಆಟಿಕೆ ಸಾಮಾನು ತೊಗೊಂಬಂದು ಆಟ ಆಡೋರು ಅವರು. ಇವಾಗಿನ ಥರ ಜಾಸ್ತಿ ಮಕ್ಳಿಗೆ ಅವಾಗ ಆ ಥರ ಏನೋ ಕೊಡಿಸ್ತಿರ್ಲಿಲ್ಲ ಆಟಿಕೆ ಸಾಮಾನು. ಯಾವಾಗೋ ವರ್ಷನ್ಯಾಗ ಒಂದು ಸರಿ ಜಾತ್ರೆ ಬಂತಂದ್ರೆ ಅಷ್ಟೇ, ಅದು ಅಪ್ರೂಪಕ್ಕೆ ಅಂತ ಹೇಳ್ಬೋದು. ಬಟ್ ಬರೇ ತಿಪ್ಪು ತಿಪ್ಪು ಅಡ್ಡಾಡಕ್ರಿ. ಈಗ ನಾವು ಅದೇ ಅಂತೀವಿ, ತಿಪ್ಪಿ ಮಗ ತಿಪ್ಪಾಗೆ ನೋಡುವ ಯವ್ವ ಏನು ಅಡ್ಡಾಡ್ತಾನೆ ಅಂತೇಳಿ. ಒಟ್ಟು ಹಿಂದೆ ಕುಂಡಿಯಿಂದ ಕೈ ಹಿಡ್ಕೊಂಡು ಎರಡು ಕೈ ಕಟ್ಕೊಂಡು ಹೋಗ್ಬಿಡ್ತಾನಂತ್ರಿ. ಓಣ್ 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 ಎಲ್ಲ ಹಿಂಗೆ ಹೋಗಿ ಹಿಂಗೆ ಬರ್ತಾನಂತ ರೌಂಡ್ ಹಾಕಿ. ಸೊ ಶ್ರೀ ಸಂಬಂಧ ಮಮ್ಮಿಗಂತೂ ಒಮ್ಮೆ ಬೇಸರ ಆಗುತ್ತಂತ ಹೇಳ್ತಾಳೆ. ಅಷ್ಟು ಆ್ಯಕ್ಟಿವ್ ಆಗಿರುವಂಥ ಹುಡುಗ ನೋಡ್ರಿ ಅವನು. ಬಟ್ ನಮ್ಮ ಫ್ಯಾಮಿಲಿ ಒಳಗೆ ಅವನೇ ಅಷ್ಟೊಂದು ಆ್ಯಕ್ಟಿವ. ನಮ್ಮ ನಾಲ್ಕು ಮಂದಿ ಅಕ್ಕ ತಂಗಿಯರೊಳಗೆ ನಮ್ಮ ಸರುನೇ ಫುಲ್ ಆ್ಯಕ್ಟಿವ. ಆಕಿನಿಂದ ಆಕಿನ ಮಗನ ನೋಡ್ರಿ. ಮುದ್ದರೆಲ್ಲರೂ ಒಂದು ಸ್ವಲ್ಪ ಓಕೆ ಓಕೆ ಅನ್ನಂಗನೇ ಇದ್ರು, ಸ್ವಲ್ಪ ಸೈಲೆಂಟ್. ಇವನಷ್ಟು ಆ್ಯಕ್ಟಿವ್ ಯಾರೂ ಇರಲಿಲ್ಲ ನೋಡ್ರಿ. ನಮ್ಮ ಮಮ್ಮಿ ಹಿಂದದ ಅಂದ್ರೆ ಬಾ ಬಾ ಅಂತ ಕರಿತಾನ. ಮತ್ತು ಅಲ್ಲಿ ಮನೆಯವ್ರನ್ನ ನೋಡಕತ್ತ ನೋಡ್ರಿ ಗೇಟ್ನ್ಯಾಗ. ಅಷ್ಟು ಮುದ್ದಾಗಿರುವಂಥ ಶ್ರೀ ಪುಟಾಣಿನ ಎಲ್ಲರೂ ಇಷ್ಟಪಡ್ತೀರಿ. ನಮ್ಮ ಫ್ಯಾಮಿಲಿನ ಇಷ್ಟಪಡ್ತೀರಿ, ಶ್ರೀನ ಇಷ್ಟಪಡ್ತೀರಲ್ಲ. ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡ್ರಿ.
ಎಂದೈತಿ ಒಳ್ಳುಣ್ಣಿನ?
ದಿನ ಹೇಳಕ್ರಿ, ವಿಡಿಯೋ ಮಾಡಬಿಟ್ಟು ಕೂಲ್ ಕೊಟ್ಟು ಬಿಡ್ರಿ, ಹೋಗ್ಬಿಡ್ತೀವಿ.
ಏ ಎಷ್ಟನೇ?
ಫೇಮಸ್
ಹ್ಮ್.
ನೀನು ಕುಣಿ ಶ್ರೀ, ನೀನು ಕುಣಿ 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 ಹೊಲೆ ಜಡ್ಡನಕ್ಕ ಜಡ್ಡನ ಕುಣಿ ಕುಣಿ. ಹಾಂ ಕುಣಿ. ಏನಂತಾರ ಅವರು? ಏನಂತಾರ? ಆ ಕುಲ್ಲು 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 ಅಂತಾರಲ್ಲ ಅವರು. ಒಕ್ಕೆ ನೀನು ಒಕ್ಕಿಯನ್ನು ಹೋಗು, ಸಾವಕಾಶ ಇಳಿಯಪ್ಪ. ಅಲ್ಲಿ ಹೋಗಿ ನಿಂತಾರ ನೋಡ್ರಿ ಅವ್ರ ಅಂಗಡಿ ಮುಂದೆ ಹುಡ್ರು. ಈಗ ಅವ್ರು ನೋಡಿ ಕುಣಿಯಾಕ. ಹ್ಞೂ ಇಳಿ ತಳ, ಸಾವಕಾಶ ಇಳಿ. ಹಾಂ ಸಾವಕಾಶ ಇಳಿದು ಹೋಗಪ್ಪ. ಹ್ಞೂ ಹ್ಞೂ ಇಳಿ ಇಳಿ, ಓಡು ಓಡು. ಅಲ್ಲಿ ಆಕಾಶ ಅಣ್ಣದ ನೋಡು, ಹೋಗು ಹೋಗು. ತಳಗಿಳಿ ತಳಗಿಳಿ, ಸಾವಕಾಶ ಇಳಿ. ಕುಂತಿಳಿ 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 ಶ್ರೀ ಕುಂತಿಳಿ. ಹ್ಞೂ ಹೋಗು. ಹ್ಞೂ ಹ್ಞೂ ನಡಿ. ಹ್ಞೂ ಹಾಯ್ ಮಾಡಿಬಿಡು, ಹಾಯ್ ಮಾಡಿಬಿಡು ಇಲ್ಲಿ ಶ್ರೀ. ಈಗ ಈ ಕಡೆ ಆ ಹುಡುಗರು ಹೋಗಿ ಅಂಗಡಿ ಮುಂದೆ ನಿಂತವ್ರು. ಶ್ರೀ ಹೊಂಟ ನೋಡ್ರಿ ಅಲ್ಲಿ ಕತ್ತಲ ಕಾಳನ್ಯಾಗ.